Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಪ್ರತಿ ವರ್ಷದಂತೆ ನೀವು ಕೂಡ ಈ ವರ್ಷ ಗೌರಿ ಗಣೇಶ ಹಬ್ಬನನ್ನು ಸಡಗರ ಸಂಭ್ರಮದಿಂದ ಆಚರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ಕೂಡ ನಮ್ಮನೇಲಿ ಗಣೇಶ ಹಬ್ಬನನ್ನು ಸಂಭ್ರಮದಿಂದ ಆಚರಿಸಿದ್ದೀವಿ. ನಮ್ಮಲ್ಲಿರುವ ಪುಟ್ಟ ಗಣಪತಿ ಇದೆ, ನಾವು ಯಾವಾಗಲೂ ಪೂಜೆ ಮಾಡೋಂಥ ಗಣಪತಿ. ಈ ಒಂದು ಗಣಪತಿ ಹಬ್ಬದ ದಿನ ಇದೇ ಒಂದು ವಿಗ್ರಹಕ್ಕೆ ನಾವು ತುಂಬಾ ಚೆನ್ನಾಗಿ ಪೂಜೆನ ಮಾಡಿದ್ವಿ. ತುಂಬ ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಗಣಪತಿ ಹಬ್ಬದ ದಿನದಿಂದ ಮಾಡಿದ ಈ ಒಂದು ವಿಡಿಯೋನ ನಿಮ್ಮಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಸಾಗರದಲ್ಲಿ ವಿವಿಧ ಸಂಘ ಸಂಸ್ಥೆಗಳಿಂದ ಗಲ್ಲಿ ಗಲ್ಲಿಗಳಲ್ಲಿ ಗಣೇಶನ ಪ್ರತಿಷ್ಠಾಪಿಸಿ ದಿನಕ್ಕೊಂದು ಮನೋರಂಜನೆ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಸುಮಾರು ಐದರಿಂದ ಒಂಬತ್ತು ದಿನಗಳ ಕಾಲ ಅತ್ಯಂತ ಸಂಭ್ರಮದಿಂದ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. ನಾವು ಕೂಡ ನಮ್ಮನೇಲಿ ಗಣಪತಿ ಪೂಜೆ ಮುಗಿಸ್ಕೊಂಡು ನಮ್ಮನೆ ಹತ್ತಿರ ಇರುವ ಗಣಪತಿಗೆ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಲೇ ಹೋಗಕ್ಕೆ ರೆಡಿ ಆದ್ವಿ. ಅಂದರೆ ನಾವು ಸತತವಾಗಿ ಅಂದರೆ ನಮ್ಮ ಮನೆ ಹತ್ತಿರ ಇರೋದಂದರೆ ಸುಮಾರು ನಲವತ್ತೇಳು ವರ್ಷಗಳಿಂದ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇರೋದು ಈ ಗಣಪತಿ. ನಾವು ಈ ಒಂದು ಗಣಪತಿಗೆ ಪೂಜೆ ಮಾಡಿಸ್ಕೊಂಡು ಹಾಗೆ ನಮ್ಮ ಸಾಗರದಲ್ಲಿ ಪ್ರತಿಷ್ಠಾಪನೆ ಮಾಡಿದ ಹಲವಾರು ಗಣಪತಿಗಳನ್ನ ನೋಡೋಣ ಅಂತಲೇ ಹೊರಟ್ವಿ. ಫ್ರೆಂಡ್ಸ್, ಈ ಒಂದು ಗಣಪತಿಯು ಅಶೋಕ ರಸ್ತೆಯ ವಿಠ್ಠಲ ರುಕ್ಮಿಣಿಬಾಯಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಈ ಒಂದು ಗಣೇಶನು ಸಾಗರದ ಹೃದಯ ಭಾಗದಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಅಂತಷ್ಟೇ ತುಂಬಾ ಅಂದರೆ ತುಂಬಾ ಅಂದರೆ ಕಲರ್ ಅಂದರೆ ಲೈಟಿನ ಅಲಂಕಾರ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಕಲರಾಗಿ ಕಾಣ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ಹತ್ರದಲ್ಲಿ ಅಲ್ಲಿ ಹೋದ್ಮೇಲೆ ನೋಡಿದಾಗ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಅಂಥೇಳಿ. ಈ ಒಂದು ಗಣಪತಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ಸಾಗರದಲ್ಲಿನ ವಿನೋಬ ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಇದು ಬಾಳೆ ಕಂಬದಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ಅಂದರೆ ಇನ್ನೂ ಪೂರ್ತಿ ಮುಗ್ದಿಲ್ಲ, ಮಾಡ್ತಾನೆ ಇದ್ದರು ನಾವು ಹೋಗ್ಬೇಕಾದ್ರೆ. ತುಂಬಾ ಚೆನ್ನಾಗಿದೆ ಮಾತ್ರ ಅಲಂಕಾರ ಮಾಡ್ತಿರೋದು. ಬಾಳೆ ದಿಂಡಿದ್ ನೋಡ್ರಿ, ಅದು ತುಂಬಾ ಚೆನ್ನಾಗಿತ್ತು. ಈ ಒಂದು ಗಣಪತಿ ಇರೋದು ಸಾಗರದ ಮಧ್ಯಭಾಗದಲ್ಲಿರುವ ಸತ್ಯನಾರಾಯಣ ದೇವಸ್ಥಾನದಲ್ಲಿ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಗಣಪತಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ.
ಈ ಒಂದು ಗಣಪತಿನ ಮಾರಿಕಾಂಬ ರಸ್ತೆಯ ಬಳಿಯಲ್ಲಿ ನಾವು ಕಾಣ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದು, ದೀಪದಿಂದ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ನೀವು ಕೂಡ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮಗಂತೂ ತುಂಬಾ ಖುಷಿ ಆಯಿತು. ಒಂದು ಗಣಪತಿಗಿಂತ ಇನ್ನೊಂದು ಗಣಪತಿ ತುಂಬಾ ಅಲಂಕಾರದಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾವು ಪ್ರತಿ ವರ್ಷವೂ ಅಷ್ಟೇ ನಮ್ಮ ಮನೆಯಲ್ಲಿ ಗಣಪತಿ ಪೂಜೆ ಮಾಡಿಕೊಂಡು ಮತ್ತು ಹಾಗೆ ಒಂದು ಐದರಿಂದ ಆರು ಗಣಪತಿ ಅಂತೂ ಎಲ್ಲ ಕಡೆಯೂ ಹೋಗಿ ನೋಡ್ಕೊಂಡು ಬರ್ತೀವಿ. ಹಾಗೆ ಈ ವರ್ಷವೂ ಕೂಡ ಅದೇ ಥರನೇ ನೋಡ್ಕೊಂಡು ಬಂದ್ವಿ. ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ಈ ಗಣಪತಿಗಿಂತ ಆ ಗಣಪತಿ ತುಂಬಾ ಚೆನ್ನಾಗಿದೆ ಹಿಂಗೆ ಅಂತ ಹೇಳ್ತಾನೆ ಇದ್ದರು. ತುಂಬ ತುಂಬ ಚೆನ್ನಾಗಿದೆ. ಗಣಪತಿ ಹಬ್ಬ ಅಂದರೆ ಅಂದರೆ ಬರೀ ಹಬ್ಬ ಅಂತಲ್ಲ, ಅದೊಂದು ಎಮೋಷನಲ್ ಅಂತಾದರೂ ಹೇಳ್ಬೋದು. ತುಂಬಾ ಖುಷಿ ಆಯಿತು ನಮ್ಗೆ ಕೂಡ. ಕೂಡ ಪ್ರಸಾದನ ಸ್ವೀಕರಿಸಿದ್ವಿ. ಈ ವರ್ಷದ ಗಣಪತಿಯು ನಮಗೆಲ್ಲರಿಗೂ ವಿಘ್ನಗಳನ್ನು ವಿನಾಶ ಮಾಡಿ ಸಮಸ್ತ ನಾಡಿಗೆ ಸುಖವನ್ನು ಕರುಣಿಸಲೆಂದು ವಿಘ್ನೇಶ್ವರಲ್ಲಿ ಬೇಡಿಕೊಳ್ಳೋಣ.